ಎಲ್ಲರಿಗೂ ನಮಸ್ಕಾರಗಳು. ತಾಳಿದವನು ಬಾಳಿಯಾನು ಗಾದೆ ಮಾತಿನ ವಿವರಣೆ. ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ಹಿರಿಯರು ಅನುಭವದ ಮಾತಾ ಮಾತುಗಳಾಗಿವೆ. ಇದು ಒಂದು ಜನಪ್ರಿಯ ಗಾದೆ ಮಾತಾಗಿದೆ. ಅತಿಯಾಗಿ ಕೋಪ ಮಾಡಿಕೊಳ್ಳದೆ ಸಮಾಧಾನದಿಂದ ಇರಬೇಕು. ಕೋಪ ಅನಾಹುತಕ್ಕೆ ಕಾರಣವಾಗುತ್ತದೆ ಎಂಬುದನ್ನು ತಿಳಿಸುತ್ತದೆ. ವಿವರಣೆ: ಕೋಪಂ ಅನರ್ಥಂ ಸಾಧನಂ ಎಂಬ ಮಾತಿನಂತೆ ಕೋಪವು ಕೆಡಕನ್ನು ಉಂಟು ಮಾಡುತ್ತದೆ. ಕ್ಷಣಕಾಲ ಕೋಪ ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಅದು ನಮ್ಮನ್ನು ಮಾತ್ರವಲ್ಲದೆ ಅದಕ್ಕೆ ಗುರಿಯಾದವರನ್ನು ಅಪಾಯಕ್ಕೆ ನೂಕುತ್ತದೆ. ಒಬ್ಬ ವ್ಯಕ್ತಿಯನ್ನು ನಾಶಪಡಿಸಬೇಕೆಂದರೆ ಆತನು ಕೋಪಗೊಳ್ಳುವಂತೆ ಮಾಡಬೇಕು ಎಂಬ ಮಾತಿದೆ. ಉಪಸಂಹಾರ. ಆದ್ದರಿಂದ ಹಿರಿಯರು ಹೇಳುವ ಪ್ರಕಾರ ಕೋಪವನ್ನು ಹಿಂದಕ್ಕೆ ಮುನ್ನಡೆದವರು ಜೀವನದಲ್ಲಿ ವಿಜಯಶಾಲಿಗಳು ಆಗಲು ಸಾಧ್ಯ. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೊನೆಯದಾಗಿರುವಂಥ ಒಂದು ಸೆಂಟೆನ್ಸ್, ಕೋಪವನ್ನು ಹಿಂದಕ್ಕೆ ಮುನ್ನಡೆದವರು ಅಂದರೆ ಆ ಕೋಪವನ್ನು ತೆಗೆದು ಹಾಕಿಬಿಡಬೇಕು, ಅದನ್ನು ಹಿಂದಕ್ಕೆ ಹಾಕಿಬಿಡಬೇಕು. ಕೋಪವನ್ನು ಮುಂದೆ ಬೆಳೆಸಬಾರದು. ಕೋಪವನ್ನು ಹಿಂದಕ್ಕೆ ಮುನ್ನಡೆದವರು ಜೀವನದಲ್ಲಿ ವಿಜಯಶಾಲಿಗಳು. ಯಾವಾಗ ನಮ್ಮ ಕೋಪವನ್ನು ನಾವು ಕಂಟ್ರೋಲ್ ಮಾಡ್ಕೋತೇವಲ್ಲ, ಆಗ ನಾವು ಪ್ರತಿಯೊಂದರಲ್ಲಿ ವಿಜಯವನ್ನು ಸಾಧಿಸುತ್ತೇವೆ. ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.